ನಮ್ಮ ಚಾನಲ್ನ ಯಾರು ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯೂಟ್ಯೂಬ್ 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 ಯಾರು ನೋಡಿದ್ರು ಯೂಟ್ಯೂಬ್ ಯೂಟ್ಯೂಬ್ ಯೂಟ್ಯೂಬ್. ಯೂಟ್ಯೂಬಲ್ಲಿ ಏನಪ್ಪಾ ಅಂದ್ರೆ ಹೊಸ ರೂಲ್ಸ್ ಬಂದಿದೆ ಈಗ. ಏನಪ್ಪಾ ಹೊಸ ರೂಲ್ಸ್ ಅಂದ್ರೆ, ಯೂಟ್ಯೂಬಲ್ಲಿ 48 ಲಕ್ಷ ಬರೋಬ್ಬರಿ ಚಾನಲ್ ಡಿಲೀಟ್ ಆಗಿದೆ. 48 ಲಕ್ಷ ಚಾನಲ್ಲು ಇಡೀ ಕಂಟ್ರಿಲಿ ಎಲ್ಲ ಪ್ರತಿಯೊಂದು, ಬರೀ ಇಂಡಿಯಾದೇ ಅಲ್ಲ, ಸ್ಟೇಟ್ ಇಡೀ ಯಾವ 48 ಲಕ್ಷ ಚಾನಲ್ ಡಿಲೀಟ್ ಆಗಿದೆ. ಕಂಟ್ರಿ ಇಡೀ ಎಲ್ಲ ಕ್ರಿಯೇಟರ್ಸು ಯಾವ್ಯಾವ ಇದಾವೋ ಎಲ್ಲ ಕ್ರಿಯೇಟರ್ಸು 48 ಲಕ್ಷ ಚಾನಲ್ ಡಿಲೀಟ್ ಆಗಿದೆ. 9.5 ಮಿಲಿಯನ್ ವಿಡಿಯೋ ಡಿಲೀಟ್ ಮಾಡಿದ್ದಾರೆ ಯೂಟ್ಯೂಬ್ನವರೇ, ಸ್ವತಃ ಕಂಪ್ನಿಯವರೇ ಡಿಲೀಟ್ ಮಾಡಿದ್ದಾರೆ. 9.5 ಮಿಲಿಯನ್ ವಿಡಿಯೋಸ್ ಡಿಲೀಟ್ ಮಾಡಿರೋದು. ಓಕೆನಾ? ಯಾಕಪ್ಪ ಈ ತರ ಮಾಡಿದ್ದಾರೆ ಅಂದ್ರೆ, 2025ನೇ ಇಸ್ವಿಲಿ ಮಾರ್ಚ್ 19ನೇ ತಾರೀಕಿಂದ ಹೊಸ ರೂಲ್ಸ್ ಮಾಡಿದ್ದಾರೆ ಅವರು. ಪ್ರತಿಯೊಂದು ರೂಲ್ಸ್ ಚೇಂಜ್ ಮಾಡಿದ್ದಾರೆ ಅವರು. ಏನಪ್ಪಾ ಅಂದ್ರೆ, ನೀವು ಕ್ರಿಯೇಟ್ ಮಾಡೋ ಕಂಟೆಂಟು ಅವರು ರೂಲ್ಸ್ ಪ್ರಕಾರ ಇದ್ರೆ ಮಾತ್ರ ವಿಡಿಯೋ ಇರುತ್ತೆ, ಇಲ್ಲ ಅಂದ್ರೆ ಇಲ್ಲ, ಡಿಲೀಟ್ ಮಾಡಾಕ್ತಾರೆ. ಫುಲ್ ಕೇರ್ಫುಲ್ ಆಗಿರ್ಬೇಕು ಯೂಟ್ಯೂಬ್ ಅಲ್ಲಿ. ಯಾರು ನೋಡಿದ್ರು ನಾನು ಯೂಟ್ಯೂಬ್ ಮಾಡ್ತಾ ಇದ್ದೀನಿ, ನಾನು ಯೂಟ್ಯೂಬ್ ಮಾಡಿ ದುಡ್ಡು ಮಾಡಬೇಕು, ಮಿಲಿಯನ್ ಗಟ್ಲೆ ವ್ಯೂಸ್ ಹೋಗ್ಬೇಕು, ಅವೆಲ್ಲ ಸುಳ್ಳು. ಇನ್ಮೇಲೆ ಎಲ್ಲಿ ಕಟ್ ಮಾಡ್ಬೇಕು ಅಲ್ಲಿ ಕಟ್ ಮಾಡಿ ಬಿಸಾಕ್ತಿರ್ತಾರೆ ಯೂಟ್ಯೂಬ್ನವರು. ಯಾವಾಗ ಕಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಎಲ್ಲ ಪ್ರತಿಯೊಂದು ರೂಲ್ಸು ಫಾಲೋ ಮಾಡಬೇಕು. ಯೂಟ್ಯೂಬ್ ಅಲ್ಲಂತೂ ಸಖತ್ ಕಷ್ಟ, ವ್ಯೂಸು ಹೋಗಲ್ಲ. ವ್ಯೂಸ್ ಹೋದ್ರೆ ಅದಕ್ಕೆ ಏನಪ್ಪಾ, ಅದು ಕಂಟೆಂಟ್ ಕರೆಕ್ಟಾಗಿ ಕ್ರಿಯೇಟ್ ಆಗಿದ್ರೆ ಮಾತ್ರ ಅವರು ಯೂಟ್ಯೂಬ್ನ ಪ್ರತಿಯೊಂದು ಚೆಕ್ ಮಾಡ್ತಿರ್ತಾರೆ. ಅವರು ಪ್ರತಿಯೊಂದು ಚೆಕ್ ಮಾಡ್ತಿರ್ತಾರೆ, ನಮ್ಮಂಗಲ್ಲ ಅವರು ಯೂಟ್ಯೂಬ್ನವರು. ಯೂಟ್ಯೂಬ್ ಪ್ರತಿಯೊಂದು ಎಲ್ಲ ಚೆಕ್ ಮಾಡ್ತಾರೆ. 48 ಲಕ್ಷ ಚಾನಲ್ ಡಿಲೀಟು, 9.5 ಮಿಲಿಯನ್ ವಿಡಿಯೋಸ್ ಹೋಗಿದೆ. ಇಷ್ಟು ಡಿಲೀಟ್ ಮಾಡಿ ಬಿಸಾಕ್ಬಿಟ್ಟಿದ್ದಾರೆ, ಮುಲಾಜೆ ಇಲ್ಲ. ನೆಕ್ಸ್ಟ್ ಅಷ್ಟೇ, ನಾವು ಏನು ಕಂಟೆಂಟ್ ಕ್ರಿಯೇಟ್ ಮಾಡ್ತೀವೋ ಅದ್ರ ಬಗ್ಗೆ ಕರೆಕ್ಟಾಗಿರ್ಬೇಕು. ನಾವು ಅದ್ರ ಬಗ್ಗೆ ವೈಲೆನ್ಸ್ ಏನು ಇರಬಾರ್ದು. ಏನಪ್ಪಾ ಅಂದ್ರೆ, ಅವರು ಸ್ಟ್ರೈಕ್ ಕೊಡ್ತಾರೆ, ಒಂದ್ ಕೊಡ್ತಾರೆ, ಎರಡ್ ಕೊಡ್ತಾರೆ, ಮೂರ್ ಕೊಡ್ತಾರೆ. ಮೂರಕ್ಕೂ ಎಚ್ಚೆತ್ಕೊಂಡ್ಲಿಲ್ಲ ಅಂದ್ರೆ ಚಾನಲ್ ಡಿಲೀಟು, ಆ ತರ ಸ್ಟ್ರೈಕ್ ಕೊಡ್ತಾರೆ. ಅದು ಸ್ಟ್ರೈಕ್ ಕೊಟ್ರೆ ಮಾತ್ರ. ಆದ್ರೆ ಏನಪ್ಪಾ ಅಂದ್ರೆ, ಈಗ ಕಾಪಿರೈಟ್ ಸ್ಟ್ರೈಕ್ ಅಂತ ಕೊಡ್ತಾರೆ. ಕಾಪಿರೈಟ್ ಸ್ಟ್ರೈಕ್ ಕೊಟ್ರೆ ಮುಗೀತು, ಅದು ಡಿಲೀಟ್ ಆಗುತ್ತೆ. ಈಗ ನೀವು ಒಂದು ವಿಡಿಯೋ ಹಾಕಿರ್ತೀರ, ಅದ್ರಲ್ಲಿ ಒಂದು ಮ್ಯೂಸಿಕ್ ಕೊಡ್ತಾನೆ. ಮ್ಯೂಸಿಕ್ ಇದ್ರೆ ಏನ್ ಮಾಡ್ತಾರೆ ಅಂದ್ರೆ, ಮೊದ್ಲು ಅವರು ರೆನ್ಯೂ ಶೇರ್ ಮಾಡ್ತಿದ್ರಲ್ಲ ಕಂಪ್ನಿಗೆ ಹೋಗೋದು. ಈಗ ಆ ತರ ಅಲ್ಲ, ರೆನ್ಯೂ ಬಂದ್ರೆ ಅರ್ಧ ಕಂಪ್ನಿಗೆ ಹೋಗುತ್ತೆ, ಅರ್ಧ ಕ್ರಿಯೇಟರ್ಗೆ ಬರುತ್ತೆ ಆ ದುಡ್ಡು. ಅದು ಮ್ಯೂಸಿಕ್ ದುಡ್ಡು ಮೊದ್ಲು ಆ ಓನರಿಗೆ ಹೋಗೋ ದುಡ್ಡು. ಈಗ ಆ ತರ ಅಲ್ಲ, ಈಗ ಅರ್ಧ ನಮಗ್ ಬರುತ್ತೆ, ಅರ್ಧ ಅವ್ರಿಗೆ ಹೋಗುತ್ತೆ. ಅವು ಜಾಸ್ತಿ ಆಗ್ಬಾರ್ದು.
ನಾವು ಮ್ಯೂಸಿಕ್ ಹಾಕ್ತಾರೆ, ಕೆಲವೊಂದು ಮ್ಯೂಸಿಕ್ ಅಲ್ಲಿ ರೆವೆನ್ಯೂ ಶೇರ್ ಮಾಡ್ತಾರೆ, ಅದು ಸ್ಟ್ರೈಕ್, ಕಾಪಿರೈಟ್ ಸ್ಟ್ರೈಕ್ ಬಂದ್ಬಿಡುತ್ತೆ. ಆ ತರ ಈಗ ಏನ್ ಮಾಡ್ತಿದಾರಪ್ಪ ಅಂದ್ರೆ ಫುಲ್ ರೂಲ್ಸ್ ಮಾಡ್ತಿದಾರೆ ಯೂಟ್ಯೂಬ್ ಅಲ್ಲಿ. ಯೂಟ್ಯೂಬ್ ಅಲ್ಲಿ ಏನ್ ರೂಲ್ಸ್ ಮಾಡ್ತಿದಾರಪ್ಪ ಅಂದ್ರೆ, ನಾವು ಏನ್ ರೂಲ್ಸ್ ಐತೋ ಅದನ್ನ ಫಾಲೋ ಮಾಡ್ಕೊಂಬಂದ್ರೆ ಮಾತ್ರ ನಾವು ಯೂಟ್ಯೂಬ್ ಅಲ್ಲಿ ದುಡ್ಡು ಮಾಡಕ್ಕಾಗೋದು. ದುಡ್ಡು ಮಾಡ್ಬೇಕು ಅಂದ್ರೆ ಮಿಲಿಯನ್ ಗಟ್ಲೆ ಹೋಗ್ಬೇಕು ವ್ಯೂಸು, ಹೋಗಲ್ಲ ವ್ಯೂಸ್. ಕೆಲವರು ಮಾತ್ರ ವ್ಯೂಸ್ ಹೋಗ್ತವೆ. ಕೆಲವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಕಂಟೆಂಟ್ ಕ್ರಿಯೇಟ್ ಮಾಡಿರ್ತಾರೆ, ವಿಡಿಯೋ ಹಾಕಿರ್ತಾರೆ, ಅವಾಗ ವ್ಯೂಸ್ ಹೋಗ್ತಾ ಇರಲ್ಲ, ಅವ್ರು ಬೇರೆ ಮುಖಾಂತರ ಹೋಗಿರ್ತಾರೆ. ಅವ್ರೆಲ್ಲಾ ಚೆಕ್ ಮಾಡ್ತಾರೆ ಪ್ರತಿಯೊಂದುವೇ. ಅವರು ನೋಟಿಫಿಕೇಶನ್ ಎಷ್ಟು ಹೋಗೈತೆ, ಇವ್ರಿಗೆ ಎಷ್ಟು ವ್ಯೂಸ್ ಬಂದೈತೆ, ಇವ್ರಿಗೆ ಎಷ್ಟು ಕಾಮೆಂಟ್ ಮಾಡಿದ್ದಾರೆ, ಪ್ರತಿಯೊಂದೆಲ್ಲ ಚೆಕ್ ಮಾಡಿ ಏನಿದ್ರು ಇವರ ವಿಡಿಯೋನ ನೋಡಿ ಅಮೌಂಟ್ ಕೊಡೋದು. ಯೂಟ್ಯೂಬ್ ಅಲ್ಲಂತೂ ಫುಲ್ ಕಷ್ಟ, ಆ ತರ ಮಾಡ್ತಾ ಇದ್ದಾರೆ. ಓಕೆನಾ? ಯೂಟ್ಯೂಬ್ ಮಾಡೋದಂತೂ ಸಖತ್ ಕಷ್ಟ ಆಗ್ಬಿಟ್ಟೈತೆ ಈಗಂತೂ. ಯಾರು ನೋಡಿದ್ರೆ ನಾನು ಯೂಟ್ಯೂಬ್ ಮಾಡ್ತೀನಿ, ಯೂಟ್ಯೂಬ್ ಮಾಡ್ತೀನಿ. ಮುಂದಂತೂ ಇನ್ನೂ ಫುಲ್ ಕಷ್ಟ. ಯೂಟ್ಯೂಬ್ ಅಲ್ಲಿ ನಾವು ದುಡ್ಡು ಮಾಡ್ಬೇಕು ಅಂದ್ರೆ ದುಡ್ಡು ಮಾಡೋದು ಕಷ್ಟ, ವ್ಯೂಸ್ ತಗೊಳೋದು ಕಷ್ಟ. ಅವ್ರು ಏನ್ ರೂಲ್ಸ್ ಇರುತ್ತೋ ಅದನ್ನ ಪ್ರಕಾರ ರೂಲ್ಸ್ ಅಲ್ಲಿ ಹೋದ್ರು ಮಾತ್ರ ಇಷ್ಟು ಇಂತಿಂತ ರೂಲ್ಸು, ಇಂತಿಂತ ವಿಡಿಯೋನು ಇಂತಿಂತದೇ ಹಾಕ್ಬೇಕು ಅಂತ ಅವ್ರ ರೂಲ್ಸ್ ಇರುತ್ತೆ. ಅದನ್ನ ಏನಾರ ಮಿಸ್ಟೇಕ್ ಮಾಡ್ಕೊಂಡು ಹಾಕ್ತಾ ಅಂದ್ರೆ ಅದು ಚಾನಲ್ ಡಿಲೀಟ್ ಮಾಡೋದಂತೂ ಪಕ್ಕ. ಫುಲ್ ಸ್ಟ್ರಿಕ್ಟ್ ಮಾಡ್ಬಿಟ್ಟಿದ್ದಾರೆ ಯೂಟ್ಯೂಬ್ ಅಲ್ಲಿ. ಓಕೆ, thank you. ನನಗೆ ಮಾಹಿತಿ ಎಷ್ಟಿರುತ್ತೋ ಅಷ್ಟು ನಾ ಮಾಹಿತಿ ತಿಳಿಸಿದ್ದೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ತುಂಬ ಹೃದಯ ಧನ್ಯವಾದಗಳು.